Hi friends, welcome back to my channel. ಇವತ್ತು ಶಿವರಾತ್ರಿ. ನಾವು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿಲ್ಲ, ಈಗ ದೇವಸ್ಥಾನಕ್ಕೆ ಹೋಗುವಂತ ಇನ್ನು ಸ್ನಾನ ಮಾಡಿ ಹೊರಡಬೇಕು. ಪ್ರಾಗ್ಯ ಮಲಗಿದ್ದಾಳೆ. ನಾವು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಹೊರಡ್ತೀವಿ. ನಿಮ್ಮ ಜೊತೆನೂ ನಾನು ಆ ವಿಡಿಯೋ ಶೇರ್ ಮಾಡ್ತೀನಿ. ಫಸ್ಟು ಸ್ನಾನ ಎಲ್ಲ ಮಾಡಿ ರೆಡಿ ಆಗ್ತೀವಿ ನಾವು.
ಇನ್ನೊಂದು ವಾಟರ್ ಮೆಲನ್ ತಂದಿದ್ರು. ಪ್ರಾಗ್ಯಕ್ಕೆ ವಾಟರ್ ಮೆಲನ್ ಅಂದ್ರೆ ತುಂಬಾ ಇಷ್ಟ. ಈಗ ಎದ್ಲು. ಮತ್ತೆ ಇಲ್ಲಿಂದ ನಾವು ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದ್ರಲ್ಲಿ ಲೇಟ್ ಆಗ್ತದೆ, ಮತ್ತೆ ಅವಳಿಗೆ ಹಸಿವೆ ಆಗ್ತದೆ. ಅದಕ್ಕೋಸ್ಕರ ಈ ವಾಟರ್ ಮೆಲನ್ನ ಕಟ್ ಮಾಡಿ ಸ್ವಲ್ಪ ತಿಂದ್ಬಿಟ್ಟು ಹೋಗ್ತೀವಿ. ಫಸ್ಟ್ ಇದನ್ನ ಕಟ್ ಮಾಡ್ತೀನಿ.
ಅರ್ಧದಷ್ಟು ಮಾತ್ರ ಯೂಸ್ ಮಾಡ್ತೀವಿ. ಇದು ಅರ್ಧ ಫ್ರಿಜ್ಜಲ್ಲಿ ಇಡ್ತೀನಿ, ಇದು ಅರ್ಧ ಯೂಸ್ ಮಾಡ್ತೀವಿ. ಇವಾಗ ನೋಡಿ ಎಷ್ಟು ಕಲರ್ ಉಂಟಲ್ಲ. ಓಕೆ, ವಾಟರ್ ಮೆಲನ್ ಹೇಗಿದೆ ನೋಡೋಣ. ಸ್ವೀಟ್ ಇದೆಯಾ? ಸಖತ್ತಾಗಿದೆ, ತುಂಬಾ ಸ್ವೀಟ್ ಆಗಿದೆ. ಓಕೆ, ಇದನ್ನೆಲ್ಲ ಇವಾಗ ತಿಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗ್ತೀವಿ.
ಓಕೆ, ಇವಾಗ ನಾವು ರೆಡಿಯಾಗಿ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಮತ್ತೆ ದೇವಸ್ಥಾನಕ್ಕೆ ಹೋಗಿ ನಾನು ನಿಮಗೆ ಸಿಗ್ತೀನಿ. ಇವಾಗ ನಾವು ಹೊರಟಿದ್ದೀವಿ, ಇಲ್ಲೇ ಕೆಳಗಡೆ ಬಂದಿದ್ದೀವಿ. ಇಲ್ಲಿಂದ ರಿಕ್ಷಾದ
ಇವಾಗ ನಾವು ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇದ್ದೀವಿ. ನೋಡ್ತಾ ಇರ್ಬೋದು, ಸೂರ್ಯ ಇವಾಗಷ್ಟೇ ಮುಳುಗ್ತಾ ಇದ್ದಾನೆ. ನೋಡಿ, ಎಂಥ ಒಂದು ಸಂದರ್ಭ ಅಲ್ವಾ ನಾವು ಬಂದಿರೋದು. ಇವಾಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಇಲ್ಲಿ ಒಳಗಡೆ ವಿಡಿಯೋಸ್ ಎಲ್ಲ ಅಲೌಡ್ ಇಲ್ಲ, ಆದ್ರೂ ನಾನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ಒಳಗಡೆ. ಇವಾಗ ನಾವು ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಬೇರೆ ಬೇರೆ ಪ್ರೋಗ್ರಾಮ್ ಎಲ್ಲ ಆಗ್ತಾ ಇತ್ತು. ಮತ್ತು ಇಲ್ಲಿ ನೋಡಿ ಡೆಕೋರೇಷನ್ ಎಲ್ಲ ಆಗ್ತಾ ಇತ್ತು. ಇವಾಗ ಇಲ್ಲಿ ಜಾತ್ರೆ ಆಗ್ತಾ ಇದೆ ಗೋಕರ್ಣನಾಥೇಶ್ವರ ದೇವಸ್ಥಾನದ್ದು. ಹಾಗಾಗಿ ತುಂಬ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲಿ ನೋಡಿ ತೇರಿಗೆಲ್ಲ ಅಲಂಕಾರ ಮಾಡ್ತಾ ಇದ್ರು.
ಹಂಡ್ರೆಡ್ ರುಪೀಸ್ ಹೇಳ್ತಾ ಇದ್ರು ಅವರು. ಆದ್ರೂ ತುಂಬ ಚೆನ್ನಾಗಿತ್ತು ಕೆಲವೊಂದು ಐಟಮ್ಸ್ ಎಲ್ಲ. ಇವಾಗ ನೋಡಿ ಲೈಟಿಂಗ್ ಹಾಕಿದ್ದಾರೆ, ನಾವು ಬರುವಾಗ ಲೈಟಿಂಗ್ ಹಾಕಿಲ್ಲ. ಮತ್ತೆ ರಿಟರ್ನ್ ಹಿಂದೆ ಹೋಗಿ ನಾನು ನಿಮಗೆ ತೋರಿಸೋಣ ಅಂತ ಅಲ್ಲಿ.
ನಮಗೆ ಬಿಸಿ ಉಂಟು, ಗಟ್ಟಿದೆ. ಮಗ ಗಟ್ಟಿ ಹಿಡ್ಕೊ. ಅಂತ ಸುಮ್ಮನಾದೆ. ಇವಾಗ ಮನೆಗೆ ಬರ್ತಾ ಇದ್ದೀವಿ.
ಓಕೆ, ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ಆಲ್ಮೋಸ್ಟ್ ಒಂದು ಸೆವೆನ್ ಟ್ವೆಂಟಿ ಆಯಿತು. ತುಂಬ ಜನ ಇತ್ತು. ನಾವು ಹೋಗುವಾಗ ಲೈಟಿಂಗ್ ಎಲ್ಲ ಏನು ಹಾಕಿರ್ಲಿಲ್ಲ. ಆಮೇಲೆ ನಾವು ಬಂದು ಸುಮಾರು ಹೊತ್ತಿಗೆ ಲೈಟಿಂಗ್ ಎಲ್ಲ ಹಾಕಿದ್ದು. ಮತ್ತೇನಂದರೆ ಆಟೋದಲ್ಲೇ ಹೋಗಿ ಆಟೋದಲ್ಲೇ ಬಂದ್ವಿ. ಮತ್ತು ಈ ಪ್ರಾಗಿನನ್ನು ಕರ್ಕೊಂಡು ಅಲ್ಲಿ ಎಲ್ಲ ವೀಡಿಯೋ ಮಾಡೋದು ಭಾರಿ ಕಷ್ಟ. ನಾನು ಕಷ್ಟದಲ್ಲೇ ಹೊರಗಡೆ ವೀಡಿಯೋ ಮಾಡೋದು, ಯಾಕಂದರೆ ನಾನು ಅವಳ ಕೈಯಲ್ಲಿ ಹಿಡ್ಕೊಂಡೇ ಇರಬೇಕಾಗುತ್ತೆ. ಎಲ್ಲಿ ಆ ಕಡೆ ಈ ಕಡೆ ನೋಡಿದೆ ಅಂದರೆ ಅವಳು ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬಿಡ್ತಾಳೆ. ಅಲ್ಲಿ ಎಲ್ಲ ಇರುತ್ತಲ್ವಾ ಮಕ್ಳು ಆಟ ಆಡುವಂಥದ್ದು, ಬೇರೆ ಬೇರೆದು ಇರುತ್ತಲ್ಲ, ಅವಳು ನೋಡೋಕ್ಕೆ ಹೋಗ್ಬಿಡ್ತಾಳೆ. ಅದಕ್ಕೆ ಸ್ವಲ್ಪ ಓನರ್ ಮನೆಯವರು ಬರ್ಲಿಕ್ಕೆ ಹೋಗಿ ಸ್ವಲ್ಪ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡೋಕ್ಕಾಯ್ತು. ಯಾಕಂದರೆ ಮಗುವನ್ನು ಅವಳು ಅವರು ಹಿಡ್ಕೊಳ್ತಾರೆ, ಆವಾಗ ನನಗೆ ವೀಡಿಯೋ ಮಾಡಲಿಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಓಕೆ, ಇವಾಗ ಸುಸ್ತಾಯಿತು. ಅಲ್ಲ ಹೋಗಿ ಬಂದು ಜನ ತುಂಬ ಇದ್ದರು, ಇನ್ನೂ ಬರ್ತಾ ಇದ್ರು. ಇನ್ನೂ ಸ್ವಲ್ಪ ಲೇಟಾಗಿ ಹೋಗಿದ್ರೆ ಇನ್ನೂ ಸಹ ಫುಲ್ಲು ರಶ್ ಆಗ್ತಿತ್ತ ಅಂತ. ನಾವು ಸ್ವಲ್ಪ ಬೇಗ ಹೋಗಿದ್ವಲ್ಲ, ಹಾಗೆ ಬೇಗ ಬಂದ್ವಿ. ಒಂದು ಈ ಥರ ಹೇರ್ ಬ್ಯಾಂಡ್ ತಗೊಂಡ್ಲು.
ಬೇಕಂತ ತಗೊಳ್ಳಿಲ್ಲ, ನಾನು ತಗೊಳ್ಳೋದಾದ್ರೆ ತಗೋ ಅಂತ ಹೇಳಿದೆ, ಅದಕ್ಕೆ ನೋಡಿ ತಗೊಂಡಿದ್ದಾಳೆ. ಶಿವರಾತ್ರಿ ಹಬ್ಬಕ್ಕೆ ನಾನು ಏನು ಸಹ ಮಾಡ್ಲಿಲ್ಲ. ಪಾಯಸ ಏನಾದ್ರು ಮಾಡ್ಬೋದಿತ್ತು, ಮತ್ತೆ ಎಂತ ಸಹ ಮಾಡ್ಲಿಲ್ಲ ನಾನು. ಬರೀ ದೇವಸ್ಥಾನಕ್ಕೆ ಮಾತ್ರ ಹೋಗಿ ಬಂದಿದ್ದು. ನಮ್ಮ ಅಮ್ಮ ಮನೆಯಲ್ಲಿ ಇರುವಾಗ ಅಲ್ಲಿ ಮಣ್ಣಿ ಎಲ್ಲ ಮಾಡ್ತೀವಿ, ಅಕ್ಕಿ ಮಣ್ಣಿ ರಾಗಿ ಮಣ್ಣಿ ಎಲ್ಲ ಮಾಡ್ತಾ ಇದ್ರು ಶಿವರಾತ್ರಿ ಹಬ್ಬಕ್ಕೆ. ಮತ್ತೇನಂದ್ರೆ ಆ ಕಳ್ತನ ಮಾಡಕ್ ಹೋಗೋದು ಅವಾಗ ಚಿಕ್ಕೋರು ಇರ್ಬೇಕಾದ್ರೆ, ಮತ್ತೆ ಕಲ್ಲೆಲ್ಲ ಹೊಡೆಯುದು ಇನ್ನೊಬ್ಬರ ಮನೆಗೆ, ಆ ತರ ಎಲ್ಲ ಇತ್ತು. ಅಂದ್ರೆ ನಾವು ಇನ್ನೊಬ್ಬರ ಮನೆ ಕ ಏನಾದ್ರು ಕದ್ದು ತಂದ್ರು ಅವತ್ತಿನ ದಿವಸ ಏನು ಹೇಳ್ಬಾರ್ದು ಯಾರುನು, ಆ ತರ. ಮತ್ತೆ ಅವ್ರ ಮನೆಗೆ ಇದು ಕಲ್ಲು ಮಣ್ಣಿದು ಹೆಂಟೆ ಎಲ್ಲ ಬರ್ತದಲ್ಲ, ಅದನ್ನ ಹೊಡೆಯುದು, ಆ ತರ ಎಲ್ಲ ಮಾಡಿದ್ರು ಯಾರು ಏನು ಹೇಳ್ಬಾರ್ದಂತ. ಇವಾಗ ಅದೆಲ್ಲ ಮಾಡಲ್ಲ ಯಾರು. ಆ ಮೊದ್ಲೆಲ್ಲ ಅದೊಂದು ಕ್ರೇಜ್ ಇರ್ತಾ ಇತ್ತು, ಇವಾಗೆಲ್ಲ ಅದೆಲ್ಲ ಒಂದ್ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಹೋಗಿದೆ. ಆ ಇವಾಗೆಲ್ಲ ಯಾರು ಮಕ್ಳು ಮನೇಲಿ ಇರಲ್ಲ, ಇವಾಗಿನ ಮಕ್ಳಿಗೆ ಅದು ಗೊತ್ತೂ ಇಲ್ಲ ಏನ್ ಮಾಡ್ತಾರೆ ಶಿವರಾತ್ರಿ ಹಬ್ಬದಲ್ಲಿ ಅಂತ. ಅದೆಲ್ಲ ನಮ್ದೊಂದು ಮೆಮರೀಸು. ನಾವು ಚಿಕ್ಕವರಿರ್ಬೇಕಾದ್ರೆ ಅದೆಲ್ಲ ಮಾಡಿ ಎಂಜಾಯ್ ಮಾಡಿದ್ವಿ. ನಾವೇನಂದ್ರೆ ನಮ್ಮ ಮನೇಲಿ ಇತ್ತು, ನಮ್ಮ ಚಿಕ್ಕಮ್ಮನ ಮನೆಗೆ ಕಲ್ಲು ಹೊಡಿತಾ ಇದ್ವಿ. ಅದೇ ದೂರ ಹೋಗ್ಲಿಕ್ಕೆ ರಾತ್ರಿ ಅಲ್ವಾ ಭಯ ಆಗ್ತದಲ್ವಾ, ಹಾಗಾಗಿ ನಮ್ಮ ಚಿಕ್ಕಮ್ಮನ ಮನೆಗೆ ಹೊಡೆಯುದು. ಹ್ಮ್ ಮತ್ತೆ ಬೆಳಿಗ್ಗೆ ಆದ್ಮೇಲೆ ಆ ಯಾರ್ದಾದ್ರು ಮನೆದು ಬೇಲಿ ಎಲ್ಲ ಹಾಳು ಮಾಡಿ ಬರುದು, ರಾತ್ರಿ ಹೋಗಕ್ ಭಯ ಆಗತ್ತೆ ಅಂತ ಆ ಥರ ಎಲ್ಲ ಮಾಡ್ತಿದ್ವಿ. ತುಂಬಾ ಮೆಮರೀಸ್ ಇತ್ತು ನಮ್ದೆಲ್ಲ. ಓಕೆ, ಇನ್ನು ಊಟ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ನಾನು ನಿಮ್ಗೆ. ಓಕೆ, ಇವಾಗ ಊಟಕ್ಕೆ ಏನಾದ್ರು ಮಾಡ್ಕೋಬೇಕಂತ ಬಂದೆ. ಏನಂದ್ರೆ ಮಧ್ಯಾಹ್ನ ಸ್ವಲ್ಪ ರೈಸ್ ಉಂಟು, ಬಸಳೆ ಮತ್ತೆ ಬದನೆ ಹಾಕಿ ಸಾರು ಮಾಡಿದ್ದೆ ಇವತ್ತು, ಅದು ಸಹ ಉಂಟು. ಇವಾಗ ನನಗೆ ಸ್ವಲ್ಪ ಆ, ರಾಗಿ ಮುದ್ದೆ ಮಾಡೋಣ ಅಂತ ಹೇಳಿ ಒಂದು ಕಪ್ಪು ರಾಗಿ ಹಿಟ್ಟು ನಾನು ತಗೊಂಡಿದ್ದೀನಿ. ಆ, ಅಂದ್ರೆ ತುಂಬಾ ದಿವಸ ಆಯ್ತು ನಾನು ಮಾಡೇ ಇಲ್ಲ. ಮೊದ್ಲು ನಾನು ಡೈಲಿ ಮಾಡಿ ತಿಂತಾ ಇದ್ದೆ, ಆ, ಮಧ್ಯದಲ್ಲಿ ಸ್ವಲ್ಪ ಟೈಮ್ ಬಿಟ್ಟಿದ್ದೆ. ಮೊನ್ನೆ ನನ್ನ ಹಸ್ಬೆಂಡ್ ರಾಗಿ ಹಿಟ್ಟು ತಂದು ಕೊಟ್ರು. ಇನ್ನು ಮಧ್ಯೆ ಮಧ್ಯದಲ್ಲಿ ಒಂದೊಂದ್ ದಿವಸ ರಾಗಿ ಆ, ಮುದ್ದೆ ಮಾಡೋಣ ಅಂತ ಸ್ವಲ್ಪ ಟಚ್ ಬಿಟ್ಟೋಗಿದೆ ಹೇಗ್ ಮಾಡೋದಂತ. ಆದ್ರೂನು ಸ್ವಲ್ಪ ಸ್ವಲ್ಪ ಗೊತ್ತುಂಟು, ಅದನ್ನೇ ನಾನೀಗ ಟ್ರೈ ಮಾಡ್ತೀನಿ. ಹೇಗ್ ಬರುತ್ತೆ ಅಂತ ನಿಮ್ಗೂ ತೋರಿಸ್ತೀನಿ. ರಾಗಿ ಮುದ್ದೆ ಒಂದು ಕಪ್ ಆಗೋಷ್ಟು ಹಿಟ್ಟು ತಗೊಂಡಿದ್ದೀನಿ ನಾನು ಈ ಕಪ್ಪಲ್ಲಿ. ಇದರಲ್ಲಿ ಎರಡೂವರೆ ಕಪ್ ಆಗೋಷ್ಟು ನೀರ್ ತಗೊಂಡಿದ್ದೀನಿ. ಎರಡು ಕಪ್ ಆದ್ರೂ ಓಕೆ ನೀರ್ ತಗೊಂಡ್ರೆ. ಇದರಲ್ಲಿ ಎರಡೂವರೆ ಕಪ್ ಆಗೋಷ್ಟು ನೀರ್ ತಗೊಂಡು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನಂತ ತೋರಿಸ್ತೀನಿ, ಹೇಗ್ ಬರ್ತದೆ ಮುದ್ದೆ ಅದು ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಒನ್ ಟೈಮ್ ಇದನ್ನ ನೀವು ಮಾಡ್ಕೊಂಡು ತಿನ್ಬೋದು ನೈಟ್ ಟೈಮಲ್ಲಿ. ಸ್ವಲ್ಪ ಲೈಟ್ ಫುಡ್ ಬೇಕಲ್ವಾ ನೈಟ್ ಟೈಮಲ್ಲಿ, ಹಾಗಾಗಿ ಆ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಕೋಬಹುದು. ಆ, ರಾಗಿ ಅನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಓಕೆ, ಇವಾಗ ಮಾಡೋಣ ರಾಗಿ ಮುದ್ದೆನ, ಬನ್ನಿ. ಫಸ್ಟ್ ಗ್ಯಾಸ್ ಹಚ್ಕೊಬಿಟ್ಟು ಇದರಲ್ಲಿ ನೋಡಿ ಒಂದು ಎರಡೂವರೆ ಕಪ್ ಆಗೋಷ್ಟು ನೀರಿದೆ, ಸೇಮ್ ಕಪ್ ಅಳತೆಯಲ್ಲಿ. ಇದನ್ನ ನಾನು ಇಟ್ಕೊಳ್ತೀನಿ ಇವಾಗ. ಇವಾಗಲೇ ಇದಕ್ಕೆ ಸ್ವಲ್ಪ ಸಾಲ್ಟ್ ಅನ್ನ ಹಾಕೊಳ್ತೀನಿ. ಆಮೇಲೆ ಸ್ವಲ್ಪ ಆಯಿಲ್ ಹಾಕ್ತೀನಿ.
ನೋಡ್ತಾ ಇರ್ಬೋದು, ಎರಡೂವರೆ ಕಪ್ ನೀರು, ಸ್ವಲ್ಪ ಉಪ್ಪು, ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಬದಲಿಗೆ ನೀವು ತುಪ್ಪ ಕೂಡ ಹಾಕೋಬಹುದು. ಇದು ಹಾಕೋದ್ರಿಂದ ಗಂಟ್ ಗಂಟಾಗ್ದೇನೆ ಸಾಫ್ಟ್ ಆಗಿ ಬರುತ್ತೆ ಮುದ್ದೆ ಅನ್ನೋದು. ಬಿಸಿ ಆದ ತಕ್ಷಣ ಸ್ವಲ್ಪ ಹಿಟ್ಟನ್ನ ಹಿಂಗೆ ಹಾಕೋಬೇಕು. ಸ್ವಲ್ಪ ಕುದಿ ಬರುತ್ತೆ ಅನ್ನುವಾಗ ಮತ್ತೆ ಉಳಿದಿದ್ದ ಹಿಟ್ಟನ್ನು ಹಾಕೊಳ್ಬೇಕು. ಇವಾಗ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈಗ ಇದು ಹಿಟ್ಟನ್ನ ಹಾಕ್ತೀನಿ. ಇದು ಹೀಗೆ ಕುದಿಲಿ. ಇವಾಗ ಇದರಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮುದ್ದೆ ಆಗ್ತಾ ಇದೆ. ಇದು ಸ್ವಲ್ಪ ಬೇಯಬೇಕು, ಅದರಲ್ಲಿ ಗಂಟಿಲ್ಲದಿರೋ ಹಾಗೆ ಕಲಸ್ಕೊಳ್ಬೇಕು. ನಂಗೆ ಅಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ, ಪರ್ಫೆಕ್ಟ್ ಆಗಿ ಮಾಡ್ತೀನಿ ಒಂದ್ ಮಟ್ಟಿಗೆ. ಕರೆಕ್ಟಾಗಿ ಅಳತೆಯಲ್ಲಿ ನೀರು ಇಟ್ಕೊಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ನಿಜ ಅಂದ್ರೆ ಡೈಲಿ ಮುದ್ದೆ ಮಾಡೋರು, ಈ ಮಂಡ್ಯ ಸೈಡ್ ಅವರು ಅಥವಾ ಡೈಲಿ ಮುದ್ದೆ ತಿಂತಾರಲ್ಲ ಅವರೆಲ್ಲ ನೋಡಿದ್ರೆ, ನನ್ನ ಮುದ್ದೆ ಮಾಡೋದು ನೋಡಿದ್ರೆ ತಲೆ ಕೆಟ್ಟೋಗ್ಬೋದು. ಆದ್ರೆ ನನ್ನ ಮಟ್ಟಿಗೆ ನಾನು ಒಂಥರ ಮಾಡ್ಕೊಳ್ತೀನಿ. ಓಕೆ, ಪರವಾಗಿಲ್ಲ. ಫೈನಲ್ ಆಗಿ ಹೇಗೆ ಬರ್ತದೆ ಅದು ಇಂಪಾರ್ಟೆಂಟು, ನಿಮಗೂ ತೋರಿಸ್ತೀನಿ ಫೈನಲ್ ಆಗಿ ಹೇಗೆ ಬರ್ತದೆ ಆ ಮುದ್ದೆ ಅಂತ ನೋಡುವ. ಗ್ಯಾಸ್ ಆಫ್ ಮಾಡಿದ್ದೀನಿ ಈಗ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಗಟ್ಟಿಯಾಗಿದೆ. ಈಗ ಅದನ್ನ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳುವ. ಇದು ಪೂರ್ತಿಯಾಗಿ ನಾನು ತೆಗೆದಿಟ್ಕೊಳ್ತೀನಿ. ಓಕೆ, ಈಗ ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಇದೇ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಇವಾಗ ಮುದ್ದೆಯನ್ನ ಮಾಡೋಣ. ನೋಡಿ, ಫೈನಲಿ ಮುದ್ದೆ ರೆಡಿ ಆಯ್ತು. ಸಾಫ್ಟ್ ಆಗಿದೆ, ಆದ್ರೆ ಅಂತ ಶೇಪ್ ಇಲ್ಲ. ಓಕೆ, ಬೆಂದಿದೆ ಇದು. ನೋಡಿ, ರಾಗಿ ಮುದ್ದೆ ರೆಡಿ ಆಯ್ತು. ಈಗ ನಾನು ತಿನ್ನೋದು ಒಂದು ಕಪ್, ಸಣ್ಣ ಕಪ್ಪಲ್ಲಿ ಹಾಕಿದ್ದು, ಇಷ್ಟು ದೊಡ್ಡದಾಗಿದೆ. ನೈಟ್ ಊಟಕ್ಕೆ ಇಷ್ಟಿದ್ರೆ ಸಾಕಾಗ್ತದೆ, ರೈಸ್ ಬೇಕು ಅಂತ ಏನಿಲ್ಲ. ಓಕೆ, ನಾವಿನ್ನು ಊಟ ಮಾಡುದು. ಊಟ ಎಲ್ಲ ಮಾಡಿ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಯಾಕಂದ್ರೆ ನಾನು ದೇವಸ್ಥಾನಕ್ಕೆ ಹೋಗಿದ್ದು ವಿಡಿಯೋ ಎಲ್ಲ ಹಾಕಿರೋದ್ರಿಂದ ತುಂಬಾ ಲಾಂಗ್ ಆಗೋಗುತ್ತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏನಾದ್ರೂ ಕಮೆಂಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ ನನಗೆ. ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾನೇ ಮುಖ್ಯ. ಓಕೆ, ಈಗ ನಾವು ರಾಗಿ ಮುದ್ದೆ ಎಲ್ಲ ತಿಂದು ಊಟ ಮಾಡಿ ಮತ್ತೆ ಮಲಗ್ತೀವಿ. ಅಲ್ಲಿ ಜಾತ್ರೆಗೆಲ್ಲ ಹೋಗಿ ಬಂದು ಸುಸ್ತ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಚೆನ್ನಾಗಿದೆಯಾ? ಹಾಂ, ಚೆನ್ನಾಗಿದೆಯಾ? ಹಾಗ ತಿನ್ನೋದು ರಾಗಿ ಮುದ್ದೆನ?